Hello everyone, welcome to Kaviyashvlogs. ಇವತ್ತೊಂದು ಕಿಚನ್ ಟಿಪ್ಸ್ ಕೊಡ್ತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಟಿಪ್ಸ್, ಎಲ್ಲರೂ ಕೊನೆ ತನಕನೂ ನೋಡಿ. ಮನೆ ಅಂದಮೇಲೆ, ಅಡುಗೆ ಮನೆ ಅಂದಮೇಲೆ ಪಾತ್ರೆ ಇಟ್ಟು ಸೀಸೋದು ಕಾಮನ್ನೇ. ಯಾವಾಗಲೂ ಅಲ್ಲದೆ ಇದ್ದರೂ ಅಪರೂಪಕ್ಕಾದರೂ ಈ ತಪ್ಪನ್ನ ನಾವು ಮಾಡೇ ಮಾಡ್ತೀವಿ. ಸೊ ಇದರಿಂದ ಓವರ್ಕಮ್ ಆಗೋದು ಹೇಗೆ, ಸ್ಥಳ ಇಳ್ದಿರೋ ಪಾತ್ರೆನ ನಾವು ಮೊದಲಿನ ಥರ ಮಾಡೋದು ಹೇಗೆ ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Come let's go. ಮೊದಲಿಗೆ ಸೀದಿರೋ ಪಾತ್ರೆನ ಸ್ವಲ್ಪ ನೀರಲ್ಲಿ ತೊಳೆದ್ಬಿಟ್ಟು ಅದನ್ನು ಸ್ಟವ್ ಮೇಲೆ ಇಡಬೇಕು. ಎಲ್ಲಿವರೆಗೂ ಪಾತ್ರೆ ಕರಕಲಾಗಿದೆಯೋ ಅಲ್ಲಿವರೆಗೂ ತುಂಬ ಅಷ್ಟು ನೀರು ಹಾಕಿ. ನಾನು ಯೂಸ್ ಮಾಡೋ ಪಾತ್ರೆದು ಆಲ್ಮೋಸ್ಟ್ ಫುಲ್ ತುದಿ ತನಕ ಸೀದೋಗಿತ್ತು. ಸೊ ಹಾಗಾಗಿ ತುಂಬಾ ನೀರು ಹಾಕಿದ್ದೀನಿ. ಸ್ವಲ್ಪ ಒಂದು ಇಂಚಷ್ಟು ಗ್ಯಾಪ್ ಕೊಟ್ಟಿದ್ದೀನಿ ಅಷ್ಟೇ. ಇದರಿಂದ ಹೇಗಪ್ಪ ಓವರ್ಕಮ್ ಮಾಡೋದು ಅಂತ ನನಗೂ ಗೊತ್ತಿರಲಿಲ್ಲ. ಬಟ್ ನಮ್ಮ ಅಮ್ಮ ಹೇಳ್ಕೊಟ್ರು ಹೀಗೆ ಮಾಡು ಅಂತ. ಸೊ ಹಾಗಾಗಿ ಈ ಟಿಪ್ಸ್ನ ನಿಮಗೂ ಕೂಡ ಶೇರ್ ಮಾಡ್ತಿದ್ದೀನಿ, ನಿಮಗೂ ಯೂಸ್ ಆಗಲಿ ಅಂತ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋ ಮೇನ್ ಇಂಗ್ರೀಡಿಯೆಂಟ್ ಬಂದು ಸೋಪ್ ಪೌಡರ್, ಅಂದರೆ ಸರ್ಫ್ ಎಕ್ಸೆಲ್ ಪೌಡರ್ ಅಥವಾ ಏರಿಯಲ್ ಪೌಡರ್. ನಮ್ಮ ಮನೇಲಿ ನಾವು ಯಾವ್ದು ಯೂಸ್ ಮಾಡ್ತೀವೋ ಆ ಪೌಡರ್ನ ಒಂದು ಸ್ಪೂನ್ ತೆಗೆದು ಆ ನೀರೊಳಗೆ ಹಾಕೋದು. ನೀರೊಳಗೆ ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಬೇಕು. ನೋಡಿ, ಮಿಕ್ಸ್ ಮಾಡಿದ ತಕ್ಷಣವೇ ಎಷ್ಟು ಬೇಗ ಅದು ರಿಯಾಕ್ಟ್ ಆಗ್ತಿದೆ ಅಂತ. ಸೊ ಇದನ್ನು ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಅದು ಕುದಿಯೋಕೆ ಬಿಡಬೇಕು. ನನ್ನ ಮೇಲ್ಗಡೆ ಎಲ್ಲ ಸ್ವಲ್ಪ ತಳ ಸೀದಿರೋದ್ರಿಂದ ನೀರನ್ನೆಲ್ಲ ಎತ್ತಿ ಮೇಲ್ಗಡೆ ಸೈಡಲ್ಲೆಲ್ಲ ಹಾಕ್ತಾಯಿದ್ದೆ. ಸೊ ಸ್ವಲ್ಪ ಏನಕ್ಕಂದರೆ ಜಾಸ್ತಿ ಉಕ್ಬಿಟ್ರೆ ಮತ್ತೆ ಕೆಳಗೆ ಚೆಲ್ತಾಯಿತ್ತು. ಸೊ ಹಾಗಾಗಿ ಸ್ಪೂನ್ ಸಹಾಯ ತೊಗೊಂಡು ನಾನು ಅಲ್ಲೆಲ್ಲ ಸ್ವಲ್ಪ ರಬ್ ಮಾಡ್ತಾಯಿದ್ದೆ. ಸೊ ನೀವು ಹೀಗೆ ಮಾಡ್ಕೊಳ್ಳಿ. ಬೇರೆ ಪಾತ್ರೆ ಆಗಿದ್ದರೆ ನಾನು ಇಷ್ಟು ತಲೆ ಕೆಡ್ಸ್ಕೊತಾ ಇರಲಿಲ್ಲ. ಇದಂತೂ ನಮ್ಮಪ್ಪ ಡೈಲಿ ನೀರು ಕಾಯಿಸ್ಕೊಂಡು ಕುಡಿಯೋಕ್ಕಂತ ಇಟ್ಕೊಂಡಿದ್ರು, ಒಂಚೂರು ಮಾರ್ಕ್ ಆಗೋಕ್ಕೂ ಬಿಡ್ತಾ ಇರಲಿಲ್ಲ. ಸೊ ಇದನ್ನೇ ನಾನು ಹಾಲಿಕ್ಬಿಟ್ಟು ಸೀಸ್ಬಿಟ್ಟಿದ್ದೆ. ಅದೊಂದು ಭಯಕ್ಕೆ ಬೇಗನೆ ರಾತ್ರಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂತಿದ್ದೆ ಇದನ್ನು. ಸೊ ಇದೆಲ್ಲ ಹಾಕಿದೆ, ಸ್ವಲ್ಪ ನೀಟಾಗಿ ಎಲ್ಲ ಕಡೆ ರಬ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಬೇಗ ಅದೆಲ್ಲ ಸೈಡಲ್ಲಿರೋದು ಹೋಗ್ತಿದೆ. ನಾವು ನಾರ್ಮಲಾಗಿ ಉಜ್ಜಿದ್ರು ಅದು ಹೋಗ್ತಾ ಇರಲಿಲ್ಲ. ಸೊ ಈಗ ಒಂದು 10 ನಿಮಿಷ ಕುದಿಯೋಕ್ಕೆ ಬಿಟ್ಬಿಟ್ಟಿದ್ದೀನಿ. ಸೊ ಕುದಿಯೋಕ್ಕೆ ಬಿಟ್ಟಾದಮೇಲೆ ಇದನ್ನು ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು 5-6 ನಿಮಿಷ ಹಾಗೆ ಬಿಡಬೇಕು. ಒಂದು 5-6 ನಿಮಿಷ ಆದಮೇಲೆ ಆ ನೀರನ್ನೆಲ್ಲ ಚೆಲ್ಲಬೇಕು. ಚೆಲ್ಬಿಟ್ಟು ನೋಡಿ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಬಿಟ್ಟಿದೆ. ನೀವು ನೋಡ್ಬೋದು, ನಾನು ಕೈಯಿಂದ ತೆಗ್ದು ನೋಡಿದ್ದೀನಿ, ಅದು ಸುಮ್ಮನೆ ಹಿಂಗೆ ತೆಗೆದ್ರೇ ಬರ್ತಿದೆ. ಸೊ ಈಗ ಒಂದೊಂದು ಸೋಪು ಅಥವಾ ನಮ್ಮ ಹತ್ರ ಏನು ಲಿಕ್ವಿಡು ಏನಿದೆ ಅದನ್ನು ತೊಗೊಂಡು ಸ್ವಲ್ಪ ನೀಟಾಗಿ ಸ್ವಲ್ಪ ಗಟ್ಟಿ ಬ್ರಷ್ ತೊಗೊಂಡು ರಬ್ ಮಾಡ್ಕೋಬೇಕು. ಸೊ ನೋಡಿ ಹೇಗೆ ಕರಕಲಿಡ್ದಿರೋದೆಲ್ಲ ಹೋಗ್ತಿದೆ ಅಂತ. ಬಟ್ ಇದು ತುಂಬ ಸುಲಭ ಅಂತಲೂ ನಾನು ಹೇಳ್ತಾ ಇಲ್ಲ, ಸುಮ್ಮನೆ ಹಿಂಗೆ ಉಜ್ಜಿದ ತಕ್ಷಣ ಹೊರ್ಟೋಗ್ಬಿಡುತ್ತೆ ಅಂತಲೂ ಹೇಳಲ್ಲ. ಇದೊಂದು 2 ಟೈಮ್ ನಾವು ಮತ್ತೆ ರಿಪೀಟ್ ಮಾಡಬೇಕು. ಒನ್ ಟೈಮ್ ಸ್ವಲ್ಪ ನೀಟಾಗಿ ಎಲ್ಲ ಕಡೆ ಉಜ್ಕೋಬೇಕು. ಅದನ್ನು ಮತ್ತೆ ತೊಳೆದಾದ್ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಸೋಪ್ ಪುಡಿ ಹಾಕ್ಬಿಟ್ಟು ಮತ್ತೆ ನಾವು ನೀಟಾಗಿ ಬ್ರಷ್ ಮಾಡ್ಕೋಬೇಕು. ಸೊ ಎರಡನೇ ಟೈಮ್ಗೆ ಅದು ಫುಲ್ ಕ್ಲಿಯರ್ ಆಗುತ್ತೆ. ನೋಡಿದ್ರಲ್ವ ಹೇಗೆ ಪಾತ್ರೆ ಹೇಗಾಗಿದೆ ಅಂತ. ಇದೊಂದು ಸಿಂಪಲ್ ಟಿಪ್ಸ್ನ ನೀವು ಯೂಸ್ ಮಾಡಿ, ಹಾಗೆ ಮನೇಲಿ ಟ್ರೈ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.